ಇಲ್ಲೇ ಮೇಲ್ಗಡೆ ಇನ್ನೊಂದು ಪುಟಾಣಿ ಜೇಡ ಕಾಣಿಸ್ತಾ ಇದೆಯಾ?
ಹೌದು.
ಹೌದು.
ಇದು ಗಂಡು.
ಓಹೋ ಹೋ.
ಈ ಗಂಡು ಏನ್ ಮಾಡ್ತಾ ಇದೆ ಅಂದ್ರೆ, ಈ ಹೆಣ್ಣು ಇನ್ನೂ ಮೆಚೂರ್ ಆಗಿಲ್ಲ. ಆದ್ರೆ ಈ ಗಂಡು ಯಾಕೆ ಇಲ್ಲಿ ಬಂದಿದೆ ಅಂದ್ರೆ, ಇದು ಮೆಚೂರ್ ಆದಾಗ ಬೇರೆ ಗಂಡು ಬಂದು ಇದ್ರ ಜೊತೆಗೆ ಮೇಟಿಂಗ್ ಮಾಡಿದ್ರೆ ನನ್ನ ಸಂತಾನ ಟ್ರಾನ್ಸ್ಫರ್ ಆಗಲ್ವಲ್ಲ. ಸೊ ಇದೇನ್ ಮಾಡ್ತಾ ಇದೆ ಅಂದ್ರೆ, ಈ ಹೆಣ್ಣನ್ನ ರಕ್ಷಣೆ ಮಾಡ್ತಾ ಇದೆ.
ಹ್ಮ್ ಹ್ಮ್.
ಬೇರೆ ಗಂಡುಗಳು ಬಂದ್ರೆ ಅದನ್ನ ಫೈಟಿಂಗ್ ಮಾಡಿ ಓಡ್ಸ ಓಡಿಸ್ಬಿಡುತ್ತೆ. ಇದು ನಂದು ಮೊದ್ಲೇ ಫಿಕ್ಸ್ ಇದು.
ಓಹೋ.
ಇದು ಮೆಚೂರ್ ಆಗೋ ತನಕ ಕಾಯ್ತಾ ಇದೆ ಗಂಡು ಇದು. ಸೊ ಬೇರೆ ಗಂಡುಗಳು ಬಂದ್ರೆ ಅದನ್ನ ಓಡಿಸೋದಕ್ಕೂ ಇದು ತಯಾರಾಗಿದೆ. ಹಾಗಾಗಿ ಮೊದಲೇ ಗಾರ್ಡ್ ಮಾಡ್ತಾ ಇದೆ ಇದು. ಇದು ಜೇಡಗಳ ಮತ್ತೆ ಪುನಃ ನಾವ್ ಏನ್ ನಾವು ಮನುಷ್ಯರಲ್ಲಿ ನಾವ್ ಏನೇನ್ ಗುಣಗಳು ಕಾಣಿಸ್ತಾ ಇದಾವೋ ಹೆಚ್ಚಿನ ಗುಣಗಳು ಜೇಡಗಳಲ್ಲಿದ್ದಾವೆ. ನನ್ ಇದು ಅದರ ಮೊಟ್ಟೆ,
ಓಹೋ.
ಇದು ಅದರ ಮೊಟ್ಟೆ. ಇದಕ್ಕೆ ಎಗ್ ಸ್ಯಾಕ್ ಅಂತ ಹೇಳ್ತೀವಿ, ಆಯ್ತಾ? ಈ ಮೊಟ್ಟೆ ಒಳಗಡೆ ಇದು ಇದು ಎಗ್ ಸ್ಯಾಕ್. ಈ ಎಗ್ ಸ್ಯಾಕ್ ಒಳಗಡೆ ಒಂದು ಮೂವತ್ತು ಮೊಟ್ಟೆಗಳನ್ನ ಇಟ್ಟಿತ್ತಿದು. ಈಗ ನಾನು ಸ್ವಲ್ಪ ತೊಂದರೆ ಕಾಣೋದು, ಉದುರ್ತಾ ಇದೆ ಅನ್ನೊಂದು
ಹೌದು.
ಹ್ಮ್ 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 ಹೌದು.
ಕಾಣಿಸ್ತಾ ಇದೆ ನಿಮ್ಮ ಮೊಬೈಲ್ಗೆ? ಇದೆಲ್ಲ ನೋಡಿ, ಉದುರುದು ನೋಡಿ ಈಗ.
ಹೌದು.
ಹ್ಮ್.
ಇದೆಲ್ಲ ಅದ್ರ ಮರಿಗಳು, ಇದೆಲ್ಲ ಮರಿಗಳು.
ಮರಿಗಳು.
ಎಷ್ಟು ಮರಿಗಳು ಎಣಿಸಿ.
ಓಹ್.
ಹಾ, ಜಾಸ್ತಿ
<laughs> ನಾನು ಇಷ್ಟು ಜೇಡದ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು ಸಹಿತ ಮನೆ ಒಳಗಡೆ ಜೇಡದ ಬಲೆ ಇರೋದಿಲ್ಲ ನಮ್ಮಲ್ಲಿ.
ಹ್ಮ್.
ಯಾಕಿಲ್ಲ? ನೀವು ಜೇಡದ ಬಲೆಯ ನೆಪದಿಂದ, ಜೇಡದ ಬಲೆ ಅಪಶಕುನ, ಅದು ಇರಬಾರ್ದು ಅಂತ ನಮ್ಮ ಹಿರಿಯರು ಹೇಳಿರೋ ಕಾರಣ ಚಿಕ್ಕ ಮಕ್ಕಳು ಸಹಿತ ಒಂದು ಪೊರಕೆ ತಗೊಂಡು ಆ ಬಲೆನ ನಾವು ತೆಗಿತೀವಿ. ಅಕಸ್ಮಾತ್ ಜೇಡ ಬಲೆನೇ ಕಟ್ಟದೇ ಇದ್ರೆ ನಾವು ನಾವು ಅಲ್ಲಿ ಬಲೆನ ಇನ್ನೇನ್ ಸ್ವಚ್ಛ ಮಾಡೋದನ್ನ ತೆಗೆಯೋದೇ ಇಲ್ಲ. ನೀವು ಬಲೆನ ನೆಪ ಮಾಡ್ಕೊಂಡು ನೀವು ಬಲೆ ತೆಗಿತಾ ಇದ್ದೀರಿ. ಆ ಬಲೆ ಜೊತೆಗೆ ಎಲ್ಲಿಂದಲೂ ಹೊರಗಡೆಯಿಂದ ಬಂದಿರುವಂತ ಧೂಳುಗಳು, ಕೀಟಗಳು, ಅದು ಎಲ್ಲನೂ ಒಟ್ಟಿಗೆ ಸ್ವಚ್ಛ ಮಾಡಿ ಹೊರಗಡೆ ಹಾಕ್ತಾ ಇದ್ದೀರಿ. ಆ ಗಂಡಿನ ವೀರ್ಯಾಣುಗಳನ್ನು ಅದು ಶೇಖರಣೆ ಮಾಡ್ಕೊಂಡು ಇಟ್ಟಿರ್ತವೆ.
ಓಹ್.
ತನಗೆ ಯಾವಾಗ ಬೇಕೋ ಆವಾಗ ಅದನ್ನು ಶೇಖರಣೆ ಮಾಡಿದ್ದನ್ನ ತನ್ನ ಒಳಗಡೆ ಇರೋ ಮೊಟ್ಟೆಗಳ ಜೊತೆಗೆ ಅದು ಸಂಗಮ ಮಾಡಿ ಆಮೇಲೆ ಮರಿಗಳನ್ನ ಮಾಡ್ತೇವೆ, ಮೊಟ್ಟೆಗಳನ್ನ ಜಾಸ್ತಿ ಮಾಡ್ತೇವೆ, ಆಯ್ತಾ?
ಹ್ಮ್
ಅಲ್ಲಿ ಓವರೀಸ್ ಒಳಗಡೆ ಬೇಕಾದಾಗ ಅದು ಎಗ್ಗನ್ನ ರಿಲೀಸ್ ಮಾಡ್ಕೊಂಡು ಫರ್ಟಿಲೈಸೇಷನ್ ಮಾಡ್ತೇವೆ. ಅನ್ಫರ್ಟಿಲೈಸ್ ಎಷ್ಟು ವರ್ಷ ಬೇಕಾದ್ರೂ ಇಡಬಹುದು ಅವುಗಳ ಜೀವಿತಾವಧಿ. ಒಂಥರ ಇಚ್ಛಾ ಸಂತಾನೋತ್ಪತ್ತಿ. ಒಂದ್ಸಲ ಮೇಟಿಂಗ್ ಆದ್ಮೇಲೆ ಅದು ಲೈಫ್ ಟೈಮ್ ಅದು ಅದರ ಸ್ಪರ್ಮ್ಗಳನ್ನ ಸ್ಟೋರ್ ಮಾಡಿ ಇಡ್ತವೆ ಅಂತ ಸ್ಪೆಷಲಿಸ್ಟ್ ಜೇಡುಗಳು.
ಹೇಳಿದ್ರಿ, ಹಗಲತ್ತು ರಾತ್ರಿ ಅದು ಇದು ತಿನ್ನೋದಿಲ್ಲ ಅಂತ ಹೇಳಿ.
ಹೌದು
ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ, ಮನೆಯಲ್ಲಿ ಸ್ವಚ್ಛ ಮಾಡ್ಬೇಕಂತ ಹೇಳಿ ಅದನ್ನೆಲ್ಲ ತೆಗಿತೀವಿ.
ಹೌದು,
ಅದು ತೆಗಿಬೇಕು ತೆಗಿಬಾರ್ದು, ಸಾಮಾನ್ಯವಾಗಿ ಮನೇಲಿ ಇರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಕ್ಲೀನ್ ಮಾಡ್ತಾ
ಹ್ಮ್ ಅಪಶಕುನ ಅಂತ ಹೇಳಿ ಹಿಂಗ.
ಅಪಶಕುನ. ಈಗ ಏನಾಗಿದೆ ಅಂದ್ರೆ, ಆ ಮನೆಯಲ್ಲಿ ಜೇಡದ ಬಲೆ ಇದ್ರೆ, ಈಗ ಯಾವ್ದೋ ಒಂದ್ ಮನೆಗೆ ಹೋದ್ರಿ, ಈಗ ನಮ್ಮ ಮನೆಗೆ ಬಂದ್ರು ಸಹ ಮನೆ ಒಳಗಡೆ ನೀವು ನಿನ್ನೆ ಎಲ್ಲ ಊಟ ಮಾಡಿದ್ರಲ್ಲ, ಎಲ್ಲೂ ಜೇಡದ ಬಲೆ ಇಲ್ಲ. ನಾನು ಇಷ್ಟು ಜೇಡದ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು ಸಹಿತ ಮನೆ ಒಳಗಡೆ ಜೇಡದ ಬಲೆ ಇರೋದಿಲ್ಲ ನಮ್ಮಲ್ಲಿ.
ಹ್ಮ್.
ಯಾಕಿಲ್ಲ? ಯಾಕಂದ್ರೆ ನೀವು ಹೇಳಿದಾಗ ಅದನ್ನ ಅಪಶಕುನ ಆ ಅಂತ ಹೇಳ್ತೀವಿ. ಹಾಗಾಗಿ ನಾವು ಅದನ್ನ ಕ್ಲೀನ್ ಮಾಡ್ತೀವಿ. ಸೊ ಆ ಸ್ವಚ್ಛ ಮಾಡುವಂಥದ್ದು ಸಹಿತ ಒಂದು ಒಳ್ಳೆಯ ಕೆಲಸನೇ. ಯಾಕಂದ್ರೆ ನಾವು ಸ್ವಚ್ಛತೆಗೆ ಅಷ್ಟು ಮಾನ್ಯತೆ ನಾವು ಮನುಷ್ಯ ಕೊಟ್ಟಿದ್ದೇವೆ, ಮತ್ತು ಸ್ವಚ್ಛತೆ ಸ್ವಚ್ಛವಾಗಿದ್ರೆ ಕಾಯಿಲೆಗಳು ಬರೋದಿಲ್ಲ ಅಂತ ಸಹ ನಂಬಿದೀವಿ, ಮತ್ತು ಅದು ಸತ್ಯ ಕೂಡ ಹೌದು. ಹಾಗೆ ನಾವು ಸ್ವಚ್ಛ ಮಾಡ್ತೇವೆ. ಅಕಸ್ಮಾತ್ ಜೇಡದ ಬಲೆ ನೀವು ಬಲೆ ನೀವು ಇವತ್ತು ತೆಗಿತೀರಿ, ಎರಡು ದಿನ ಬಿಟ್ಟು ಮತ್ತೆ ಪುನಃ ಬಲೆ ಕಟ್ಟುತ್ತಲ್ವಾ?
ಹ್ಮ್.
ಅಕಸ್ಮಾತ್ ಆ ಜೇಡ ಆ ತರ ಬಲೆ ಕಟ್ಟದೇ ಇದ್ರೆ ಏನಾಗುತ್ತೆ? ನೀವು ಸ್ವಚ್ಛ ಮಾಡೋದನ್ನೇ ನಿಲ್ಲಿಸ್ತೀರಿ.
ನೀವು ಜೇಡದ ಬಲೆಯ ನೆಪದಿಂದ ಜೇಡದ ಬಲೆ ಅಪಶಕುನ ಅದು ಇರಬಾರ್ದು ಅಂತ ನಮ್ಮ ಹಿರಿಯರು ಹೇಳಿರೋ ಕಾರಣ ಚಿಕ್ಕ ಮಕ್ಕಳು ಸಹಿತ ಒಂದು ಪೊರಕೆ ತಗೊಂಡು ಆ ಬಲೆನ ನಾವು ತೆಗಿತೀವಿ. ಅಕಸ್ಮಾತ್ ಜೇಡ ಬಲೆನೇ ಕಟ್ಟದೇ ಇದ್ರೆ ನಾವು ನಾವು ಅಲ್ಲಿ ಬಲೆನ ಇಲ್ಲಿ ಇನ್ನೇನು ಸ್ವಚ್ಛ ಮಾಡೋದು ಅಂತ ತೆಗಿಯೋದೇ ಇಲ್ಲ. ನೀವು ಬಲೆನ ನೆಪ ಮಾಡ್ಕೊಂಡು ನೀವು ಬಲೆ ತೆಗಿತಾ ಇದ್ದೀರಿ. ಆ ಬಲೆ ಜೊತೆಗೆ ಎಲ್ಲಿಂದಲೂ ಹೊರಗಡೆಯಿಂದ ಬಂದಿರುವಂತ ಧೂಳುಗಳು, ಕೀಟಗಳು ಅದು ಎಲ್ಲನೂ ಒಟ್ಟಿಗೆ ಸ್ವಚ್ಛ ಮಾಡಿ ಹೊರಗಡೆ ಹಾಕ್ತಾ ಇದ್ದೀರಿ. ಹಾಗೆ ಮತ್ತೆ ಪುನಃ ನಾನು ಜೇಡ ಜೇಡದ ಪರವಾಗೇ ಬ್ಯಾಟಿಂಗ್ ಮಾಡ್ತೇನೆ. ಜೇಡ ಬಲೆ ಕಟ್ಟೋ ಕಾರಣ ಅದನ್ನು ನೀವು ಆ ಬಲೆ ನೆಪದಲ್ಲಿ ಸ್ವಚ್ಛ ಮಾಡೋ ಕಾರಣ ನಿಮ್ಮ ಮನೆ ಕ್ಲೀನ್ ಆಗಿದೆ, ನಿಮ್ಮ ಮನೆಯಲ್ಲಿ ಧೂಳಿಲ್ಲ. ಇಲ್ಲದೆ ಇದ್ರೆ ಮನೆ ಪೂರ್ತಿ ಧೂಳೇ ಇರೋದು. ಹಾಗಾಗಿ ಮತ್ತೆ ಪುನಃ ನಾವು ಜೇಡಕ್ಕೆ thanks ಹೇಳ್ಬೇಕು. ಮತ್ತೆ ಮನೆ ಒಳಗಡೆ ನಾವು ಜೇಡದ ಬಲೆನ ತೆಗೆಯೋಣ. ಹಾಗಂತ ನಾವು ಎಲ್ಲಾ ಕಡೆ ಜೇಡದ ಬಲೆ ತೆಗೆಯೋ ಅಗತ್ಯ ಇಲ್ಲ. ಅದು ಮನೆ ಒಳಗಡೆ ಮಾತ್ರ ಕೊಟ್ಟಲ್ಲ, ಹೊರ ಹಿಂದ್ ಬದಿ ಚಾವಣಿನಲ್ಲಿ ಕಟ್ಟುತ್ತೆ, ಹೊರಗಡೆ ಚಾವಣಿನಲ್ಲಿ ಕಟ್ಟುತ್ತೆ, ಅಲ್ಲಿ ಅದು ನಮ್ಗೆ ಅಗತ್ಯ ಇಲ್ಲ. ಎಲ್ಲಿ ಅಗತ್ಯ ಇದೆಯೋ, ನಾವು ಎಲ್ಲಿ ವಾಸ ಮಾಡ್ತೀವೋ ಅಲ್ಲಿ ಜೇಡದ ಬಲೆಯನ್ನು ನಾವು ತೆಗೆಯೋಣ. ಎಲ್ಲಿ ಅನಿವಾರ್ಯತೆ ಇಲ್ವೋ, ಅಗತ್ಯತೆ ಇಲ್ವೋ ಅಲ್ಲಿ ಜೇಡದ ಬಲೆ ತೆಗೆಯೋ ಅಗತ್ಯತೆ ಇಲ್ಲ. ಹಾಗೆ ಅಲ್ಲಿ ನಾವು ಜೇಡದ ಬಲೆನ ಬಿಡೋಣ. ಅಲ್ಲಿ ಜೇಡ ತನ್ನ ಸಂತಾನ ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ, ಇಲ್ಲಿ ಸ್ವಲ್ಪ ಮಾ ಕೆಲಸ ಮಾಡಿ ನಾವು ಸ್ವಚ್ಛ ಮಾಡೋಣ, ತೊಂದರೆ ಇಲ್ಲ. ಮತ್ತು ಪುನಃ ಕೆಲವು ಕಡೆ ಅದೇ ತರ ನಂಬಿಕೆ ಇದಾವೆ, ಜೇಡದ ಬಲೆನ ದಸರಾ ಸಮಯದಲ್ಲಿ ತೆಗೆಯೋಂಗಿಲ್ಲ, ಅದು ಒಳ್ಳೇದಲ್ಲ. ಯಾಕೆ ಹಾಗೆ ಬಂತು ಅಂದ್ರೆ ಬಹುಶಃ ಆ ಸಂದರ್ಭದಲ್ಲಿ ಅದರ ಸಂತಾನೋತ್ಪತ್ತಿ ಸಮಯ ಜಾಸ್ತಿ ಇರ್ಬೋದು, ಜೇಡಗಳ ವೃದ್ಧಿ ಆಗ್ತವೆ ಅಂತ. ಮತ್ತು ಇಲ್ಲಿ ಬಂದ್ರೆ ಮೈಸೂರು ಕಡೆನಲ್ಲೇ ಜೇಡಗಳನ್ನ ಗೋರ್ಕ ಅಂತ ಕರೀತಾರೆ. ಗೋರ್ಕ ಮೈ ಮೇಲೆ ಬಿದ್ರೆ ಹೊಸ ಬಟ್ಟೆ ಬರುತ್ತೆ ಅಂತ ಹೇಳುವಂತಹ ಒಂದು ನಂಬಿಕೆ ಇದೆ ಅಲ್ವಾ. ಇನ್ನು ನೀವು ತಿರುಪತಿಗೆ ಹೋದ್ರೆ ಅಲ್ಲಿ ಕಾಳಹಸ್ತಿ ದೇವಸ್ಥಾನ ಇದೆ. ಅಲ್ಲಿ ಮುಖ್ಯವಾಗಿ ಜೇಡ, ಆನೆ ಮತ್ತು ಯಾವುದು ಹಾವು, ಆ ಮೂರರ ಸಂಗಮ ಅಲ್ಲಿ ಅವಕ್ಕೆ ಪೂಜೆ ನಡೆಯುತ್ತೆ. ಆ ರೀತಿ ಮತ್ತೆ ಮಧ್ಯಪ್ರದೇಶದಲ್ಲಿ ಹೋದ್ರೆ ಅಲ್ಲಿಯ ಪ್ರಾಚೀನ ಟ್ರೈಬಲ್ಸ್ ನಂಬಿಕೆ ಹೇಗಿದೆ ಅಂದ್ರೆ, ಈ ಭೂಮಿ ಅನ್ನೋದು ಅಸ್ತಿತ್ವದಲ್ಲಿ ಇರ್ಲಿಲ್ಲ, ಎಲ್ಲೋ ಹೊರಗಡೆ ತೇಲ್ತಾ ಇತ್ತು, ಅದು ಬಿದ್ದಾಗ ಜೇಡದ ಬಲೆನೇ ಅದನ್ನು ಹಿಡೀತಂತೆ. ಹಾಗಾಗಿ ಭೂಮಿ ಜೇಡದ ಬಲೆಯನ್ನೇ ಭೂಮಿಯನ್ನು ಅಖಂಡವಾದ ಅಷ್ಟು ದೊಡ್ಡ ಭೂಮಿಯನ್ನು, ಉರುಟಾದ ಭೂಮಿಯನ್ನು ಜೇಡದ ಬಲೆನೇ ಹಿಡ್ಕೊಂಡಿದೆ ಅಂತ ಹೇಳೋ ನಂಬಿಕೆ ಇದೆ. ಇನ್ನು ಅಂಡಮಾನ್ಗೆ ಹೋದ್ರೆ ಒಂದು ದೊಡ್ಡ ಜೈ ದೈತ್ಯ ಜೇಡ ಬರುತ್ತೆ, ನೆಫೀಲಾ ಅಂತ ಹೇಳಿ. ಬಹುಶಃ ನಾವು ತೋಟದ ಆ ಭಾಗಕ್ಕೆ ಹೋದಾಗ ತೋರಿಸ್ತೇನೆ ನಾನು. ಅಲ್ಲಿ ನೆಫೀಲಾ ಜೇಡಗಳಿದಾವೆ. ಆ ನೆಫೀಲಾ ಜೇಡವನ್ನೇ ಅವರ ದೇವರಾಗಿ ಅದನ್ನು ಪೂಜಿಸ್ತಾರೆ. ಹಾಗಾಗಿ ಜೇಡವನ್ನೇ ದೇವರು ಅಂತ ಹೇಳುವಂತ ಪೂ ಮಾಡೋ ಇದು ಸಹ ನಮ್ಮ ಒಂದು ಸಂಸ್ಕೃತಿನಲ್ಲಿ ಅಥವಾ ಪರಂಪರೆಯಲ್ಲಿ ಸೇರ್ಕೊಂಡಿದೆ. ಹಾಗೆ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ಜೇಡಗಳಿಗೆ ಅದಕ್ಕೆ ಚರಿತ್ರೆ ಇದೆ. ಮತ್ತೆ ಈಗಿನ ಆಧುನಿಕ ಪ್ರಪಂಚದಲ್ಲಿ ಈ ಜೇಡನ ನೋಡಿದ ತಕ್ಷಣ ಹೆದರುವಂತ ಜನರು ಸುಮಾರು ಜನ ಇದ್ದಾರೆ. ಅದಕ್ಕೆ ಅರಾಕ್ನೋಫೋಬಿಯಾ ಅಂತ ಹೇಳ್ತಾರೆ. ಉದಾಹರಣೆಗೆ ಅಮೆರಿಕದಲ್ಲೆಲ್ಲ ಸುಮಾರು ಕಡೆ ಎಲ್ಲ ಅವ್ರದಲ್ಲಿ ಕೆಲವೆಲ್ಲ ಅತಿರೇಕ ಇಲ್ಲಿ ಬಂದಾಗೆಲ್ಲ ವಾವ್ ವಾವ್ ಅಂತ ಹೇಳೋ ಕೆಲವು ಅತಿರೇಕ ಅನ್ಸುತ್ತೆ, ಅದೇ ನಮ್ಗೆ ಅನ್ಸ್ಬಿಡುತ್ತೆ. ಆದ್ರೆ ಅವ್ರಿಗೆ ನಿಜವಾಗ್ಲೂ ಒಳಗಡೆಯಿಂದ ಅವ್ರಿಗೆ ಹೆದರಿಕೆ ಇರುತ್ತೆ. ಎಷ್ಟು ಹೆದರಿಕೆ ಇರುತ್ತೆ ಅಂದ್ರೆ ಆ ಜೇಡ ನೋಡ್ಕೊಂಡು ಒಂದು ಕಾರ್ ಡ್ರೈವ್ ಮಾಡುವಾಗ ಎದುರುಗಡೆ ಒಂದು ಜೇಡ ಬಂದು ಸ್ಟೇರಿಂಗ್ ಅಂದ್ರೆ ಜೇಡ ಬಂದು ಅದನ್ನು ವಾ ಕಿರ್ಚ್ಕೊಂಡು ಆಕ್ಸಿಡೆಂಟ್ ಆಗಿರುವಂತಹ ಕೇಸಸ್ ಸಹಿತ ಅಮೆರಿಕದಲ್ಲಿ ಇದ್ದಾವೆ. ಜೇಡ ಕಚ್ಚಿ ಸತ್ತಿರುವಂತಹ ಉದಾಹರಣೆಗಳು ತೀರಾ ಕಡಿಮೆ. ಆದ್ರೆ ಜೇಡ ನೋಡಿ ಭಯ ಪಟ್ಟು ಸತ್ತಿರುವಂತಹ ಉದಾಹರಣೆಗಳು ಅಮೆರಿಕದಲ್ಲಿ ಕಾಣಿಸ್ತಾ ಇದೆ. ಸೊ ಆ ರೀತಿಯಾಗಿ ಜೇಡಕ್ಕೆ ಆ ಹೆದರೋರು ಇದ್ದಾರೆ, ಪೂಜೆ ಮಾಡೋರು ಇದ್ದಾರೆ, ಗೌರವ ಕೊಡೋರು ಇದ್ದಾರೆ.
ಈಗ ಜೇಡಗಳು ಈಗ ಮನೇಲಿರುವಂತ ಸಂದರ್ಭ ಆಗಿರ್ಬೋದು ಅಥವಾ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ಬೇಕಂತ ಯಾವುದೇ ಸಂದರ್ಭದಲ್ಲಾಗಿರ್ಬೋದು, ಅವುಗಳು ನಮ್ಮ ನಮ್ಮ ಮೇಲೆ ಅಂದ್ರೆ ಮನುಷ್ಯರ ಮೇಲೆ ಯಾವುದೇ ತರ ಅಟ್ಯಾಕ್ ಮಾಡಕ್ ಸಾಧ್ಯ ಇದೆ ಅಂದ್ರೆ ಸಣ್ಣ ಪುಟ್ಟ ಪ್ರಮಾಣ.
ಜೇಡ ಮಾತ್ರ ಅಲ್ಲ, ಇನ್ಕ್ಲೂಡಿಂಗ್ ಹಾವು ಸಹಿತ ಮನುಷ್ಯನನ್ನು ನೋಡಿದ ತಕ್ಷಣ ತಾನಾಗೆ ಬಂದು ಅಟ್ಯಾಕ್ ಮಾಡಲ್ಲ.
ಹ್ಮ್ ಅಲ್ಲ, ಹಾ, ನಾವು ಅದರದ್ದು ಬಲೆಯಲ್ಲಿ ಕೈ ಇಟ್ಟಾಗಿರ್ಬೋದು.
ನಾವು ಅದ್ರ ಬಲೆಯಲ್ಲಿ ಕೈ ಇಟ್ಟಾಗ್ಲೂ ಸಹಿತ ಅವು ಸೇಫ್ ಜಾಗಕ್ಕೆ ಹೋಗಿ ಔಸ್ಕೊಳ್ತೇವೆ ಬಿಟ್ರೆ ಅದು ನಮಗೆ ಯಾವುದೇ ಕಾರಣಕ್ಕೂ ಅಟ್ಯಾಕ್ ಮಾಡಲ್ಲ. ಇನ್ನು ಕೆಲವು ನಿಮಗೆ ಪಶ್ಚಿಮ ಘಟ್ಟಗಳಲ್ಲಿ ಓಡಾಡ್ಬೇಕಾದ್ರೆ ಅಲ್ಲಿ ನಿಮಗೆ ಟೆರೆಂಟುಲಾ ಅಂತ ಹೇಳೋ ಜೇಡಗಳು ಬರ್ತವೆ. ಆ ಟೆರೆಂಟುಲಾ ಜೇಡಗಳು ಅಪರೂಪಕ್ಕೆ ನೀವು ಅದರ ಗೂಡಿಗೆ ಕೈ ಹಾಕಿದಾಗ್ಲೋ ಅಥವಾ ನೀವು ಅಪ್ಪಿತಪ್ಪಿ ಅದನ್ನು ತುಳಿದಾಗ್ಲೋ ಅದು ನಿಮಗೆ ಕಚ್ಚುವಂತ ಸಂದರ್ಭಗಳು ಬರಬಹುದು. ಆ ಜೇಡ ಕಚ್ಚಿದಾಗ ಸ್ವಲ್ಪ ನೋವು, ಉರಿ ಅಥವಾ ಲೋಕಲೈಸ್ಡ್ ಸ್ವೆಲ್ಲಿಂಗ್ ಅಥವಾ ಅಲ್ಲಿಯ ಸ್ಥಳೀಯ ಮಸಲ್ನು ಪ್ಯಾರಾಲಿಸಿಸ್ ಆಗುವಂತ ಸಂದರ್ಭಗಳು ಅಪರೂಪಕ್ಕೆ ಭಾರತದಲ್ಲೂ ದಾಖಲಾಗಿದೆ. ಆದ್ರೆ ಅದು ನಾವಾಗಿ ತುಳಿದ ಸಂದರ್ಭದಲ್ಲಿ ಮಾತ್ರ, ಅದಾಗಿ ಬಂದು ಯಾವುದೇ ಕಾರಣಕ್ಕೂ ಕಚ್ಚೋದಿಲ್ಲ. ಅದು ಕೇವಲ ಟೆರೆಂಟುಲಾ ಜೇಡಗಳು ಮಾತ್ರ ಭಾರತದಲ್ಲಿ. ಪ್ರಪಂಚದಾದ್ಯಂತ ಈಗ ಒಂದು ಲ್ಯಾ ಬ್ಲ್ಯಾಕ್ ವಿಡೋ ಸ್ಪೈಡರ್ ಅಂತ ನೀವು ಕೇಳಿರ್ಬೋದು, ಲ್ಯಾಟ್ರೋಡೆಕ್ಟಸ್ ಅಂತ ಹೇಳ್ತೀವಿ, ಆ ಜೇಡ, ಮತ್ತೆ ಅಮೆರಿಕನ್ ಟೆರೆಂಟುಲಾಗಳು ಅಥವಾ ಆಸ್ಟ್ರೇಲಿಯನ್ ಫನಲ್ ವೆಬ್ ಸ್ಪೈಡರ್ಸ್, ಆ ಥರ ಕೆಲವು ಜೇಡಗಳು ಕಚ್ಚಿ ವಿಷಕಾರಿ ಕಚ್ಚಿದ ಪರಿಣಾಮವಾಗಿ ಸತ್ತಂತಹ ಕೆಲವು ದೃಷ್ಟಾಂತಗಳು ನಮ್ಮಲ್ಲಿ ಇದೆ ಬಿಟ್ರೆ ಭಾರತದಲ್ಲಿ ಆ ಥರ ಜೇಡಗಳು ಯಾವುದೂ ಇಲ್ಲ.
ಹ್ಮ್ ಈಗ ಜೇಡಗಳು ತಮ್ಮ ವಂಶಾಭಿವೃದ್ಧಿಯನ್ನು ಹೇಗ್ ಮಾಡ್ತವೆ?
ಆ ಅವು ಮೊಟ್ಟೆ ಇಟ್ಟು ಮೊಟ್ಟೆಗಳನ್ನ ಲಾ ಹೆಚ್ಚಿನ ಜೇಡಗಳು ಮೊಟ್ಟೆಗಳನ್ನ ಲಾಲನೆ ಪಾಲನೆ ಎರಡೂ ಮಾಡ್ತವೆ.
ಹ್ಮ್
ಅದನ್ನು ರಕ್ಷಣೆ ಕೊಡುವಂತಹ ಕೆಲಸಗಳನ್ನು ಮಾಡ್ತವೆ. ಮತ್ತೆ ಅದು ಮೊಟ್ಟೆಯಿಂದ ಮರಿ ಬಂದು ಮರಿ ಒಂದು ಸುರುವಿಗೆ ಒಂದು ಮೂರ್ ಮೂರು ದಿನಕ್ಕೂ ಪೊರೆ ಕಳಚಿ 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 ಹಿಗ್ಗುತ್ತೆ. ಅದಾದ್ಮೇಲೆ ಸ್ವತಂತ್ರವಾಗಿ ಬೇರೆ ಕಡೆಗೆ ಹೋಗ್ತವೆ.
ಹ್ಮ್ ಈಗ ನಾವು ಈ ಮನುಷ್ಯನ ಸಹಜವಾಗಿ ನಾವು ನೋಡಿದೆವು ಅಂತಂದ್ರೆ ಅದು ಒಂಬತ್ತು ತಿಂಗಳ ಅದರದ್ದು ಟೈಮು, ಅಂದ್ರೆ ಹೊಟ್ಟೆ ಗರ್ಭದಲ್ಲಿ ಇದ್ದು ಆಮೇಲೆ ಗ ಅದು ಮಗು ಹೊರಗೆ ಬರುತ್ತೆ.
ಹೌದು,
ಜೇಡಗಳಲ್ಲಿ ಆ ಥರದ್ದು ಸಮಯ ಎಷ್ಟು?
ಅದು ಒಂದೊಂದು ಜೇಡಗಳಿಗೆ ಒಂದೊಂದು ತರ. ಈಗ ಉದಾಹರಣೆಗೆ ಮೊಟ್ಟೆ ಇಟ್ಟ ಮೇಲೆ ಹೆಚ್ಚಿನ ಜೇಡಗಳು ಇಪ್ಪತ್ತು ದಿನದ ಒಳಗಡೆ ಮರಿಗಳು ಹೊರಗಡೆ ಬರ್ತವೆ.
ಹ್ಮ್
ಮೊಟ್ಟೆ ಇಟ್ಟು ಇಪ್ಪತ್ತು ದಿನಗಳ ಒಳಗಡೆ ಹೊರಗಡೆ ಬರ್ತದೆ. ಮತ್ತು ಜೇಡಗಳು ಹೇಗೆ ಅಂದ್ರೆ ಆ ಸಂತಾನೋತ್ಪತ್ತಿ ಸಮಯದಲ್ಲಿ ಅದು ಆ ಗಂಡಿನ ವೀರ್ಯಾಣುಗಳನ್ನು ಅದು ಶೇಖರಣೆ ಮಾಡ್ಕೊಂಡು ಇಟ್ಟಿರ್ತವೆ.
ಓ
ತನಗೆ ಯಾವಾಗ ಬೇಕೋ ಅವಾಗ ಅದನ್ನು ಶೇಖರಣೆ ಮಾಡಿದ್ದನ್ನ ತನ್ನ ಒಳಗಡೆ ಇರೋ ಮೊಟ್ಟೆಗಳ ಜೊತೆಗೆ ಅದು ಸಂಗಮ ಮಾಡಿ ಆಮೇಲೆ ಮರಿಗಳನ್ನ ಮಾಡ್ತೇವೆ, ಮೊಟ್ಟೆಗಳನ್ನ ಜಾಸ್ತಿ ಮಾಡ್ತೇವೆ.
ಹ್ಮ್
ಆಯ್ತಾ? ಅಲ್ಲಿ ಓವರೀಸ್ ಒಳಗಡೆ ಬೇಕಾದಾಗ ಅದು ಎಗ್ಗನ್ನ ರಿಲೀಸ್ ಮಾಡ್ಕೊಂಡು ಫರ್ಟಿಲೈಸೇಷನ್ ಮಾಡ್ತವೆ. ಅನ್ಫರ್ಟಿಲೈಸ್ ಎಷ್ಟು ವರ್ಷ ಬೇಕಾದ್ರೂ ಇಡಬಹುದು ಅವುಗಳ ಜೀವಿತಾವಧಿ. ತಾ ಒಂಥರ ಇಚ್ಛಾ ಸಂತಾನೋತ್ಪತ್ತಿ. ಒಂದ್ಸಲ ಮೇಟಿಂಗ್ ಆದ್ಮೇಲೆ ಅದು ಲೈಫ್ ಟೈಮ್ ಅದು ಅದರ ಸ್ಪರ್ಮ್ಗಳನ್ನ ಸ್ಟೋರ್ ಮಾಡಿ ಇಡ್ತವೆ ಅಂತ ಸ್ಪೆಷಲಿಸ್ಟ್ ಜೇಡುಗಳು.
ಹ್ಮ್ ಹ್ಮ್
ಹಂಗಾಗಿ ನೀವು ಯಾವುದೇ ಗಂಡೆ ಇಲ್ಲದೆ ಕೆಲವು ಸಲ ಆ ಎಲ್ಲ ಇದ್ದಿರೋದು ಹೆಂಗೆ ಮೊಟ್ಟೆ ಹಾಕ್ತು ಅಂದ್ರೆ ಯಾವಾಗ್ಲೂ ಮೇಟಿಂಗ್ ಆಗಿರೋ ಸ್ಪರ್ಮ್ನದು ಸ್ಟೋರ್ ಮಾಡಿ ಇಟ್ಟಿರ್ತದೆ ಅಂತ ಒಂದು ಅದ್ಭುತವಾದ ಒಂದು ಪ್ರಕೃತಿಯ ವರದಾನ ಅದಕ್ಕೆ.
ಓಹೋ.
ಗಂಡು ಮತ್ತು ಹೆಣ್ಣು ಗುರುತಿಸಲಿಕ್ಕೆ ಏನಾದರೂ ಹೇಗೆ ಅದರ ಆಕಾರ ರಚನೆ?
ಆ ತುಂಬಾ ಅದಕ್ಕೆ ಬಹುಶಃ ನಾವು ಮುಂದೆ ಎಲ್ಲಾದ್ರೂ ಹೋಗೋಣ.
ಜೇಡ ಕಂಡಾಗ್ಲೇ ಹೇಳೋದು ಸುಲಭ. ಅಲ್ಲಿ ಮುಂದಕ್ಕೆ ಹೋಗೋಣ ಬನ್ನಿ.
ಒಂದು ಜೇಡ ಒಂದು ಸಮಯಕ್ಕೆ ಎಷ್ಟು ಅಂದ್ರೆ ಎಷ್ಟು ಕಡಿಮೆ ಮತ್ತು ಎಷ್ಟು ಹೆಚ್ಚಿನ ಮೊಟ್ಟೆಗಳನ್ನು ಹಾಕಬಹುದು?
ಆ ಒಂದು ಐದರಿಂದ ಹತ್ತು ಮಿನಿಮಮ್ ಇಡ್ತವೆ.
ಹ್ಮ್.
ಆ ಮ್ಯಾಕ್ಸಿಮಮ್ ಇನ್ನೂರು ಮುನ್ನೂರು ತನಕನೂ ಹೋಗ್ಬೋದು. ಅದರ ಜೀವಿತಾವಧಿಯಲ್ಲಿ ಸಾವಿರ ಗಟ್ಟಲೆನೂ ಇಡ್ಬೋದು.
ಓಹೋ. ಹ್ಮ್.
ಬನ್ನಿ, ನಿಮ್ಗೆ ಸುಲಭದ ಉತ್ತರ ಸಿಗ್ತಿಲ್ಲ ನೋಡಿ. ಇದು ಪ್ಯಾರಾಸ್ಟಿಯಟೋಡ ಅಂತ ಒಂದು ಜೇಡ.
ಕೆಂಪಗಿರುತ್ತೆ.
ಆ ಕೆಂಪಗಿದೆಯಲ್ಲ, ಕೆಂಪಿಗೆ ಕಾಣಿಸ್ತಾ ಇರುವಂತದ್ದು ಪ್ಯಾರಾಸ್ಟಿಯಟೋಡ ಅಂತ ಹೇಳೋ ಒಂದು ಜೇಡ ಕಾಣಿಸ್ತಾ ಇದೆಯಾ?
ಹ್ಮ್. ಹ್ಮ್.
ಬಹುಶಃ ನಾನು ಸಣ್ಣ ಕಡ್ಡಿ ಹಾಕಿ ಅದಕ್ಕೆ ಸಣ್ಣ ತೊಂದರೆ ಕೊಡ್ತೇನೆ ಪಾಪ. ಈ ಕೆಂಪು ನೋಡಿ ಎಷ್ಟು ಅಂಟುತ್ತೆ ನೋಡಿ, ಹಂಗಲ್ಲಿ ಹೋಗ್ಲಿಕ್ಕೆ ಬಿಡಲ್ಲ ಅದು. ನೋಡಿ ಮೂವ್ಮೆಂಟ್ ಆಯ್ತಾ?
ಹ್ಮ್. ಹ್ಮ್.
ಅದು ಪ್ಯಾರಾಸ್ಟಿಯಟೋಡ ಜೋಡ. ಇಲ್ಲಿ ಕಾಣಿಸ್ತಾ ಇದೆಯಾ?
ಹ್ಮ್.
ಇದು ಅದರ ಮೊಟ್ಟೆ,
ಓಹೋ.
ಇದು ಅದರ ಮೊಟ್ಟೆ. ಇದಕ್ಕೆ ಎಗ್ ಸ್ಯಾಕ್ ಅಂತ ಹೇಳ್ತೀವಿ, ಆಯ್ತಾ? ಈ ಮೊಟ್ಟೆ ಒಳಗಡೆ ಇದು ಇದು ಎಗ್ ಸ್ಯಾಕ್. ಈ ಎಗ್ ಸ್ಯಾಕ್ ಒಳಗಡೆ ಒಂದು ಮೂವತ್ತು ಮೊಟ್ಟೆಗಳನ್ನ ಇಟ್ಟಿತ್ತಿದು. ಈಗ ನಾನು ಸ್ವಲ್ಪ ತೊಂದರೆ ಕೊಡೋದು, ಉದುರ್ತಾ ಇದೆ ಏನೋ ಒಂದು
ಹೌದು
ಹ್ಮ್.
ಕಾಣಿಸ್ತಾ ಇದೆ ನಿಮ್ಮ ಮೊಬೈಲ್ಗೆ?
ಹ್ಮ್. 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 ಹೌದು.
ಇದೆಲ್ಲ ನೋಡಿ ಉದುರೋದು ನೋಡಿ ಈಗ.
ಹೌದು.
ಹ್ಮ್.
ಇದೆಲ್ಲ ಅದ್ರ ಮರಿಗಳು, ಇದೆಲ್ಲ ಮರಿಗಳು.
ಮರಿಗಳು.
ಎಷ್ಟು ಮರಿಗಳು ಎಣಿಸಿ
ಓಹ್.
ಹಾಂ, ಜಾಸ್ತಿ
ಅಲ್ವಾ?
ಮ್ಯಾಲ ಹೋಗ್ತಾ ಮರಿಗಳು.
ಈಗ ಎಲ್ಲ ಮೇಲೆ ಹತ್ತಾ ಇದೆ ನೋಡಿ.
ಹ್ಮ್.
ನಾನು ಆಗ್ಲೇ ಹೇಳ್ದೆ, ಈ ಮರಿಗಳಿಗೂ ಸಹಿತ ಹುಟ್ಟರಿವು ಇನ್ಸ್ಟಿಂಕ್ಟ್ ಹೆಂಗಿದೆ ಅಂದ್ರೆ, ನಾನು ಅದಕ್ಕೆ ಉಪದ್ರ ಕೊಟ್ಟಾಗ ಬಿದ್ದಾಗ ಸುಮ್ನೆ ಬಿದ್ದು ಕೆಳಗಡೆ ಬಿದ್ಕೊಂಡು ಮೈಕ್ ನಮ್ ತರ ಕೈ ಕಾಲು ಫ್ರಾಕ್ಚರ್ ಮಾಡ್ಕೊಳ್ಳಿಲ್ಲ. ಬೀಳ್ಬೇಕಾದ್ರೆ ಸೇಫ್ಟಿ ಹಿಡ್ಕೊಂಡೇ ಬಿದ್ದಿರೋದು.
ಹ್ಮ್.
ಅದಕ್ಕೆ ಯಾರು ಏನು ಕಲ್ಸ್ಲಿಲ್ಲ. ವಿದ್ಯೆ ಕಲ್ಸ್ಬೇಕಾದ್ರೆ ನಮಗೆ ಇದು ಹೀಗೆ ಮಾಡು ಹಾಗೆ ಮಾಡು ಅಂತ. ಓಕೆ, ಅದು ಬಂದಾಗ ಆ ಹುಟ್ಟರಿವು ಜಾಗೃತವಾಗಿದೆ ನೋಡಿ, ಎಲ್ಲ ಮೇಲೆ ಹತ್ತಾ ಇದಾವೆ.
ನೂರಾರು ಸಂಖ್ಯೆಯಲ್ಲಿ ಇದೆ ಮರಿ.
ನೂರಾರು ಸಂಖ್ಯೆ ಇದೆ. ಒಂದು ಮೊಟ್ಟೆಯ ಕವಚದೊಳಗಡೆ ನೂರು ಮೊಟ್ಟೆ ಇಡ್ಬೋದು ಅಂದ್ರೆ, ಈ ಪ್ಯಾರಾಸ್ಟಿಯಟೋಡ ತನ್ನ ಜೀವಿತಾವಧಿಯಲ್ಲಿ ಕನಿಷ್ಠ ಹತ್ತು ಈ ತರದ ಕವಚಗಳನ್ನ ಮಾಡ್ತವೆ, ಮೊಟ್ಟೆಗಳನ್ನ ಸ್ಯಾಕ್, ಎಗ್ ಸ್ಯಾಕ್ ಅಂತ ಹೇಳ್ತೀವಿ. ಸೊ ಮಿನಿಮಮ್ ಒಂದು ಸಾವಿರ ಮರಿಗಳನ್ನ ಈ ಪ್ಯಾರಾಸ್ಟಿಯಟೋಡ ಜೇಡ ಮಾಡ್ತದೆ. ಮತ್ತು ಇದು ನಮ್ಮ ಮನೆ ಒಳಗಡೆ ಇರುವಂತಹ ನೋಡಿ, ಇದು ಪ್ಯಾರಾಸ್ಟಿಯಟೋಡ. ಇದು ನಿಮ್ಮ ಮನೆ ಒಳಗಡೆ ಸದಾ ನಿಮಗೆ ಸೋ ಕಾಲ್ಡ್ ಕಾಟ ಕೊಡುವಂತ ಜೇಡ ಇದು.
ಹ್ಮ್. ಹ್ಮ್.
ಇದಕ್ಕೆ ಸೆಲ್ಲಾರ್ ಸ್ಪೈಡರ್ ಅಂತ ಹೇಳ್ತೀವಿ. ಸೊ ಇದಾಯ್ತು ನೋಡಿ. ಇಲ್ಲಿ ನೀವು ನೋಡಿದಾಗೆ ನಮ್ಮ ಮನೆ ಒಳಗಡೆ ನಾನು ಗುಡ್ಸಿರ್ಬೋದು, ಇಲ್ಲಿ ನಾನು ಗುಡ್ಸಿಲ್ಲ, ಯಾಕಂದ್ರೆ ಇಲ್ಲ ಅಗತ್ಯ ಇಲ್ಲ.
ಹ್ಮ್.
ಮತ್ತು ಅವಕ್ಕೂ ಸಹ ಓ ಇಲ್ಲಿ ಇವನು ಪದೇ ಪದೇ ಗುಡಿಸ್ತಾನೆ ಅಂತ ಸಂತಾನೋತ್ಪತ್ತಿ ಮಾಡೋ ಸಮಯದಲ್ಲಿ ಅವು ಅಲ್ಲಿ ಇರೋದೇ ಇಲ್ಲ.
ಓಹೋ.
ನಮ್ಮ ಮನೆ ಒಳಗಡೆ ಯಾಕೆ ಮಾಡ್ತೀವಿ ಅಂದ್ರೆ, ನಾವು ಟ್ಯೂಬ್ ಲೈಟ್ ಬಳಸ್ತೀವಿ, ಲೈಟ್ ಬಳಸ್ತೀವಿ. ಲೈಟ್ ಬಳಕೆಗೆ ಸುಮಾರು ಆ ಕೀಟ ಆಕರ್ಷಕವಾಗಿ ಬರ್ತವೆ.
ಹ್ಮ್.
ಆ ಆಕರ್ಷಿತವಾಗಿ ಬಂದ ಜೇಡಗಳನ್ನ ನಾವು ಹಿಡಿತೇವೆ. ಇಲ್ಲಿ ನೋಡಿ, ಬನ್ನಿ ಇಲ್ಲಿ ಹೀಗೆ. ಈಗ ಉದಾಹರಣೆಗೆ ಇದು ಪ್ಯಾರಾಸ್ಟಿಯಟೋಡ ಕಾಣಿಸ್ತಾ ಇದೆಯಾ?
ಹ್ಮ್.
ನೀವು ಅಲ್ಲಿ ಮೊಟ್ಟೆ ಇಟ್ಟಿದ್ದಿರೋ ಪ್ಯಾರಾಸ್ಟಿಯಟೋಡಕ್ಕೂ ಇದಕ್ಕೂ ಸಹ ಏನಾದ್ರು ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ?
ಆ ಜೇಡಕ್ಕಿಂತ ಇದು ಸೈಜು ಸಣ್ಣ ಇದೆ.
ಹ್ಮ್.
ಇದು ಹೆಣ್ಣು ಜೇಡನೆ, ಅದು ಸಂತಾನೋತ್ಪತ್ತಿ ಮಾಡಿರೋದು ಹೆಣ್ಣು, ಅದು ದೊಡ್ಡದು, ಅದು ಫೈನಲ್ ಮೋಲ್ಟ್ ಆಗಿರುತ್ತೆ. ಇಲ್ಲೇ ಮೇಲ್ಗಡೆ ಇನ್ನೊಂದು ಪುಟಾಣಿ ಜೇಡ ಕಾಣಿಸ್ತಾ ಇದೆಯಾ?
ಹೌದು.
ಹೌದು.
ಇದು ಗಂಡು.
ಓಹೋ ಹೋ.
ಈ ಗಂಡು ಏನ್ ಮಾಡ್ತಾ ಇದೆ ಅಂದ್ರೆ, ಈ ಹೆಣ್ಣು ಇನ್ನೂ ಮೆಚೂರ್ ಆಗಿಲ್ಲ. ಆದ್ರೆ ಈ ಗಂಡು ಯಾಕೆ ಇಲ್ಲಿ ಬಂದಿದೆ ಅಂದ್ರೆ, ಇದು ಮೆಚೂರ್ ಆದಾಗ ಬೇರೆ ಗಂಡು ಬಂದು ಇದ್ರ ಜೊತೆಗೆ ಮೇಟಿಂಗ್ ಮಾಡಿದ್ರೆ ನನ್ನ ಸಂತಾನ ಟ್ರಾನ್ಸ್ಫರ್ ಆಗಲ್ವಲ್ಲ. ಸೊ ಇದೇನ್ ಮಾಡ್ತಾ ಇದೆ ಅಂದ್ರೆ ಈ ಹೆಣ್ಣನ್ನ ರಕ್ಷಣೆ ಮಾಡ್ತಾ ಇದೆ.
ಹ್ಮ್ ಹ್ಮ್.
ಬೇರೆ ಗಂಡುಗಳು ಬಂದ್ರೆ ಅದನ್ನ ಫೈಟಿಂಗ್ ಮಾಡಿ ಓಡ್ಸ ಓಡಿಸ್ಬಿಡುತ್ತೆ. ಇದು ನಂದು ಮೊದ್ಲೇ ಫಿಕ್ಸ್ ಇದು.
ಓಹೋ.
ಇದು ಮೆಚೂರ್ ಆಗೋ ತನಕ ಕಾಯ್ತಾ ಇದೆ ಗಂಡು ಇದು. ಸೊ ಬೇರೆ ಗಂಡುಗಳು ಬಂದ್ರೆ ಅದನ್ನ ಓಡ್ಸೋದಕ್ಕೂ ಇದು ತಯಾರಾಗಿದೆ. ಹಾಗಾಗಿ ಮೊದಲೇ ಗಾರ್ಡ್ ಮಾಡ್ತಾ ಇದೆ ಇದು. ಇದು ಜೇಡಗಳ ಮತ್ತೊಬ್ಬನ ನಾವ್ ಏನ್ ನಾವು ಮನುಷ್ಯರಲ್ಲಿ ನಾವ್ ಏನೇನ್ ಗುಣಗಳು ಕಾಣಿಸ್ತಾ ಇದೀವೋ ಹೆಚ್ಚಿನ ಗುಣಗಳು ಜೇಡಗಳಲ್ಲಿದ್ದಾವೆ. ನನಗೆ ಯಾಕೆ ಜೇಡಗಳ ಹತ್ರ ಆಗ್ತಾ ಇದೆ ಅಂದ್ರೆ ಇದು ತುಂಬಾ ನಮ್ಮ ಜೀವನಕ್ಕೆ ತುಂಬಾ ಹತ್ರವಾಗಿದೆ. ನಾವು ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತ ಹೇಳುವಂತಹ ಒಂದು ಆಧ್ಯಾತ್ಮ ಒಂದು ಇದು ಕೊಡುತ್ತೆ ನಮಗೆ ಜೇಡ. ಅಷ್ಟು ಅದ್ಭುತವಾಗಿದೆ. ಇಲ್ಲಿ ಗಂಡು ಜೇಡ ಹೆಣ್ಣನ್ನ ಕಾಯ್ತಾ ಇದೆ.
ಹ್ಮ್.
ಸೊ ಇಲ್ಲಿ ಗಂಡು ಸಾಮಾನ್ಯವಾಗಿ ಅದರ್ ದನ್ ಜಂಪಿಂಗ್ ಸ್ಪೈಡರ್ಸ್ ಗಂಡು ಜೇಡಗಳು ಹೆಣ್ಣು ಜೇಡಗಳಿಗಿಂತ ಗಾತ್ರದಲ್ಲಿ ಸಣ್ಣ.
ಹ್ಮ್.
ಮತ್ತು ಇದರಲ್ಲಿ ಎಂಟು ಕಾಲಲ್ಲದೆ ಎದುರುಗಡೆ ಇನ್ನು ಎರಡು ಕಾಲುಗಳು ಬರ್ತವೆ. ಅದಕ್ಕೆ ನಾವು ಪೆಡಿಪಾಲ್ಪ್ಸ್ ಅಂತ ಕರಿತೇವೆ. ಸೊ ಈ ಪೆಡಿಪಾಲ್ಪ್ಗಳು ಏನು ಅಂದ್ರೆ ಅದು ಗಂಡಿನಲ್ಲಿ ಸಂತಾನೋತ್ಪತ್ತಿ ಸಂದರ್ಭದಲ್ಲಿ ಉಪಕಾರ ಆಗುವಂಥದ್ದು. ಅದು ಏನ್ ಮಾಡುತ್ತೆ, ಪೆಡಿಪಾಲ್ಪ್ ಅಲ್ಲಿ ಅದರ ಸ್ಪರ್ಮ್ ಅಥವಾ ಅದರ ವೀರ್ಯಾಣುಗಳನ್ನ ಸ್ಟೋರ್ ಮಾಡಿ ಇಟ್ಟಿರುತ್ತೆ. ಇದು ಏನ್ ಮಾಡುತ್ತೆ, ಅದರ ಟೆಸ್ಟಿಸ್ ಬೇರೆ ಕಡೆ ಇರ್ತದೆ, ಅದರಿಂದ ಸ್ಪರ್ಮ್ ನ ಹೊರಗಡೆ ಹಾಕಿ ಇದರಲ್ಲಿ ಪಂಪ್ ಮಾಡಿ ಚಾರ್ಜ್ ಮಾಡಿ ಇಟ್ಕೊಂಡಿರುತ್ತೆ ಸದಾ ರೆಡಿ.
ಹ್ಮ್.
ಹೇಗೆ ಇದು ಇದು ಒಂಥರ ಅಷ್ಟು ಸ್ಟೆರೈಲ್ ಕಂಡೀಷನ್ ಅಲ್ಲಿ ಸ್ಪರ್ಮ್ ನ ಸ್ಟೋರ್ ಮಾಡಿರ್ತೇವೆ. ಇನ್ಸ್ಟಂಟೇನಿಯಸ್ಲಿ ಅದು ಫೀಮೇಲ್ಗೆ ಟ್ರಾನ್ಸ್ಫರ್ ಮಾಡಬಹುದು. ಆ ಪೆಡಿಪಾಲ್ಪು ಇದರಲ್ಲಿ ಬಾಕ್ಸಿಂಗ್ ಗ್ಲೌಸ್ ತರ ದೊಡ್ಡದಾಗಿರುತ್ತೆ ಗಂಡಲ್ಲಿ, ಹೆಣ್ಣಲ್ಲಿ ಪೆಡಿಪಾಲ್ಪ್ ಸಣ್ಣ ಇರುತ್ತೆ. ಸೊ ಅದು ಗಂಡು ಮತ್ತು ಹೆಣ್ಣನ್ನ ಹೊರಗಡೆಯಿಂದ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದಾಗ ಅದು ಕಾಣುತ್ತೆ. ಅಥವಾ ಗಂಡು ಜೇಡ ಹೆಣ್ಣಿಗಿಂತ ಕಿರಿದಾಗಿರುತ್ತೆ, ಅಥವಾ ಗಂಡು ಜೇಡ ನೋಡೋದ್ರಲ್ಲೂ ಸಹ ನಮ್ಮ ನೋಟಕ್ಕೆ ಗಂಡು ಜೇಡ ಹೆಣ್ಣಿನಷ್ಟು ಚಂದ ಇರೋದಿಲ್ಲ, ಹೆಣ್ಣು ಅಂದವಾಗಿರ್ತದೆ ಹೆಚ್ಚು.
ಹ್ಮ್. ಹ್ಮ್.
ಅದು ಪುನಃ ನಮ್ಮ ದೃಷ್ಟಿ. ಈ ಅಂದ ಚಂದ ಎಲ್ಲ ನಮ್ಮ ನಮ್ಮ ಕಲ್ಪನೆಗಳು ಅಷ್ಟೇ.
ಹೌದು. ಈಗ ಇದೇನು ಅದಕ್ಕೆ ರಕ್ಷಣೆ ಮಾಡ್ತಾ ಇದೆ.
ಹಾ, ರಕ್ಷಣೆ ಅಂದ್ರೆ ಅಲ್ಲಿ ಸ್ವಾರ್ಥ.
ಈಗ ಇದು ಇನ್ನು ಹಾ ಅಲ್ಲ, ಅದ ಅದಾಯ್ತು. ಈಗ ಇನ್ನು ಎಷ್ಟು ದಿವಸ ಈ ತರದ ಸಮಯ ಬೇಕಾಗುತ್ತೆ?
ಇದು ಈಗ ರಕ್ಷಣೆ ಮಾಡ್ತಾ ಇದೆ ಅಂದ್ರೆ ಇದು ಫೈನಲ್ ಮೌಲ್ಟಲ್ ಇದೆ ಅಂತ ಅರ್ಥ.
ಹ್ಮ್.
ಇನ್ನೇನು ಒಂದ್ ಎರಡು ದಿನದಲ್ಲಿ ಇದು ಪುನಃ ಪೊರೆ ಕಳ್ಚಿ ದೊಡ್ಡದಾಗುತ್ತೆ. ಅದು ಈ ಇನ್ನೊಂದಿದೆ ತಮಾಷೆ, ಈ ಸಾಮಾನ್ಯ ಜೇಡ ಲೋಕದಲ್ಲಿ ಹೇಗಿದೆ ಅಂದ್ರೆ ಆ ಒಂದು ಕೆಲವು ಪರ್ಸೆಂಟೇಜಸ್ ಹೆಣ್ಣು ಇಮಿಡಿಯೇಟ್ಲಿ ಆಫ್ಟರ್ ಮೇಟಿಂಗ್ ಗಂಡನ ಹಿಡಿದು ತಿನ್ನುವಂತ ಸಂಭವ ಇದೆ. ಹಂಗಾಗಿ ಗಂಡುಗೆ ಜೀವನ ಭಾರಿ ಕಷ್ಟ ಇದೆ ಜೇಡ ಲೋಕದಲ್ಲಿ. ಏನ್ ಮಾಡುತ್ತೆ ಅಂದ್ರೆ ಇದು ಮೌಲ್ಟಿಂಗ್ ಆಗುವಂತ ಸಂದರ್ಭದಲ್ಲಿ, ಅಂದ್ರೆ ಪೊರೆ ಕಳಚುವಂತ ಸಂದರ್ಭದಲ್ಲಿ ಇದು ಸ್ವಲ್ಪ ವೀಕ್ ಇರುತ್ತೆ ಜೇಡ. ಆ ಸಂದರ್ಭನ ಹುಡುಕೊಂಡು ಜೇಡ ಇದ್ರ ಜೊತೆ ಮೇಟ್ ಮಾಡುತ್ತೆ. ಆ ಟೈಮಲ್ಲಿ ವೀಕ್ ಇದ್ದಾಗ ಗಂಡನ ಹಿಡಿಯಕ್ಕಾಗಲ್ವಲ್ಲ, ಇದು ತನ್ನ ಕೆಲಸ ಮುಗಿಸಿ ಜೀವನ ರಕ್ಷಣೆ ಮಾಡ್ಕೊಂಡ್ಬಿಡ್ತದೆ.
ಓಹೋ.
ಹಾಗೂ ಇದೆ. ಬನ್ನಿ, ಇದು ಒಂದು ಜೇಡದ ಮೊಟ್ಟೆನೆ.
ಓಹೋ.
ಅಲ್ಲ, ಸಾರಿ, ಇದು ಎಲೆ ನೋಡಿ, ನನಗೆ ಕನ್ಫ್ಯೂಸ್ ಆಯ್ತು ಅಷ್ಟು.
ಎಲ್ಲಿ?
ಅಲ್ಲಿ ಹೋಗೋಣ, ಅಲ್ಲಿ ಒಂದು ಕಡೆ ತೋರಿಸ್ತೀನಿ.